Hi friends, SI ಚಾನಲ್ಗೆ ಸುಸ್ವಾಗತ. ನಾನು ಇವತ್ತು ನಿಮಗೆ ಏನು ಹೇಳಕ್ಕಪ್ಪ ಬಂದೆನಂದರೆ, ಈಗಾಗಲೇ ಸ್ಕ್ರೀನಲ್ಲಿ ಕಾಣ್ತಾ ಇದೆ ಫೋನ್ ಪೇ ಬಗ್ಗೆ ಹೇಳಕ್ಕೆ ಬಂದಿದ್ದೀನಿ. ಈಗಾಗಲೇ ಫೋನ್ ಪೇ ಎಲ್ಲರೂ ಯೂಸ್ ಮಾಡ್ತಾರೆ. ಆಗ ಆಲ್ರೆಡಿ ಈಗ ಅಕೌಂಟ್ ಅಂತೂ ಓಪನ್ ಇರುತ್ತೆ. ಆದರೆ ಕೆಲವೊಂದು ಸರ್ವಿಸಸ್ ಅದರಲ್ಲಿ ಗೊತ್ತಿರೋಲ್ಲ. ಹಾಗಾಗಿ ನನಗೇನೋ ಗೊತ್ತಿರುತ್ತವು ಸರ್ವಿಸಸ್ ಅವನ್ನ ನಿಮಗೆ ಹೇಳಿಕೊಡಕ್ಕೆ ಬಂದಿದ್ದೀನಿ. ಫಸ್ಟಿಗೆ ಬಂದು ಫೋನ್ ರೀಚಾರ್ಜ್ ಬಗ್ಗೆ ನಾನು ಇವತ್ತು ನಿಮಗೆ ಹೇಳ್ಕೊಡ್ತೀನಿ. ಫೋನ್ ರೀಚಾರ್ಜು ನಮ್ಮ ಫಸ್ಟಿಗೆ ಸರ್ಚ್ ನಂಬರ್ ಅಲ್ಲಿ ಅದರಲ್ಲಿ ಫೋನ್ ನಂಬರ್ ಹಾಕಬೇಕು. ನಮ್ಮದು ಯಾವ ನಂಬರಿಗೆ ರೀಚಾರ್ಜ್ ಮಾಡ್ತೀವಲ್ಲ ಆ ನಂಬರ್ ಹಾಕ್ಬೋದು. ಏರ್ಟೆಲು, ಐಡಿಯಾ, ವಡಾ ಯಾವ ಸಿಮ್ ಇದೆ ಹಲವಾರು ಆಲ್ಮೋಸ್ಟ್ ಎಲ್ಲ ಸಿಮ್ಮು ಇದರಲ್ಲಿ ಬರುತ್ತೆ. ನಾನು ಇವಾಗ ನನ್ನ ನಂಬರ್ ಹಾಕ್ತಿದ್ದೀನಿ. ಈ ನಂಬರು ನಂದು ಈಗಾಗಲೇ ಜಿಯೋ ಇರುತ್ತೆ. ಅದು ಆಟೋಮೆಟಿಕ್ ಜಿಯೋ ಸೆಲೆಕ್ಟ್ ಆಗುತ್ತೆ. ಒಂದೇಳೆ ಆಗಲಿಲ್ಲ ಅಂದರೆ ನಾವು ಸೆಲೆಕ್ಟ್ ಮಾಡ್ಕೋಬೇಕು. ಜಿಯೋ ಅಂತ ಸೆಲೆಕ್ಟ್ ಮಾಡ್ಕೋಬೇಕು, ಸ್ಟೇಟ್ ಕರ್ನಾಟಕ ಸೆಲೆಕ್ಟ್ ಮಾಡ್ಕೋಬೇಕು. ಆಗಲಿಲ್ಲ ಅಂದರೆ ಆಟೋಮೆಟಿಕ್ ಆಗುತ್ತೆ. ಆಲ್ಮೋಸ್ಟ್ ಕೆಲವೊಂದು ನಂಬರು ನಾವು ಫೋಟೋ ಹೋಗಿರ್ತೀವಲ್ಲ ಅಂಥವು ನಂಬರು ಆಗಿರಲ್ಲ, ನಾವು ಕರೆಕ್ಟಾಗಿ ಸೆಲೆಕ್ಟ್ ಮಾಡ್ಕೋಬೇಕು. ಅದೇ ರೀತಿ ಪ್ಯಾಕೇಜ್ ಬರ್ತಾವೆ. ಅದಕ್ಕೆ ಏನು ನಂಬರಿಗೆ ಪ್ಯಾಕೇಜ್ ಇರ್ತಾವಲ್ಲ ಆ ಥರ ಪ್ಯಾಕೇಜ್ ಬರ್ತಾವೆ. 299 ರೂಪಾಯಿ ಪ್ಯಾಕೇಜ್ ಐತಿ. 2 GB data 28 ದಿನ ಬರುತ್ತೆ. ಈ ಪ್ಯಾಕೇಜ್ ನಮ್ಗೆ ಇಷ್ಟವಾದರೆ ಇದು ಫೋನ್ಪೇದಲ್ಲಿ ದುಡ್ಡಿದ್ದರೆ ಇದು ಸೆಲೆಕ್ಟ್ ಮಾಡ್ಕೋಬೋದು. ಸೆಲೆಕ್ಟ್ ಮಾಡಿ ಪ್ರೊಸೆಸ್ಸು ಹಾಕಿ ನಮ್ಮ ಯಾವ ಬ್ಯಾಂಕು ಲಿಂಕ್ ಇರುತ್ತೆ ಕರೆಕ್ಟಾಗಿ ಆ ಬ್ಯಾಂಕನ್ನು ಕ್ಲಿಕ್ ಮಾಡ್ಕೊಂಡು ನಮ್ಮ UPI ID ಹಾಕೊಂಡ್ರೆ ಆ ಫೋನಿಗೆ ರೀಚಾರ್ಜ್ ಆಗುತ್ತೆ. ಹಾಂ, ಇವಾಗ ನಿಮಗೆ ತಿಳಿಯುತ್ತೆ ಅನಿಸುತ್ತೆ ಮೊಬೈಲ್ ರೀಚಾರ್ಜ್ ಹೇಗೆ ಅಂತ. ಇದೇ ರೀತಿ ನಮ್ಮ ಏರ್ಟೆಲ್ಲು, ವಡಾ ಯಾವುದಾದ್ರೂ ಸಿಮ್ಮು ಮಾಡ್ಕೋಬೋದು. ಬನ್ನಿ ಫ್ರೆಂಡ್ಸ್, ಮತ್ತು ನೆಕ್ಸ್ಟ್ ನಾನು ಹೇಳೋದೇನೆಂದರೆ DTH recharge, TV recharge ಬಗ್ಗೆ ನಿಮ್ಗೆ ಹೇಳ್ಕೊಡ್ತೀನಿ. ಇದು ಆಲ್ಮೋಸ್ಟು ಫೋನ್ ರೀಚಾರ್ಜ್ ಹೇಗಿರುತ್ತೆ ಅದೇ ಥರ. ಆದರೆ ಫೋನ್ ರೀಚಾರ್ಜ್ನಲ್ಲಿ ಪ್ಯಾಕೇಜ್ ಬರ್ತಾವೆ. ಆದರೆ ಇದು TV ರೀಚಾರ್ಜ್ನಲ್ಲಿ ಪ್ಯಾಕೇಜು ಬರೋದಿಲ್ಲ. ನಾವು ಆಲ್ಮೋಸ್ಟ್ ತಿಂಗಳ ತಿಂಗಳು ಎಷ್ಟು ಹಾಕ್ತಿರ್ತೀವಿ ಅದನ್ನು ನೋಡ್ಕೊಂಡು ಅಂದಾಜು ನಾವು ಹಾಕಬೇಕು. ಇವಾಗ ಸನ್ ಡೈರೆಕ್ಟ್ ನನ್ನ ಕಡೆ ಇದೆ, ಸನ್ ಡೈರೆಕ್ಟ್ ಇದೆ ನನ್ನ ಕಡೆ. ಈ ಥರ ಇಲ್ಲಿ ನೋಡಿ, ಏರ್ಟೆಲ್ TV ಮತ್ತು Dish TV, Sun Direct, Tata Play, DTH, ಈ ಥರ TV ನಮ್ಮ TV ಯಾವುದಿರುತ್ತೆ ಅದು ಸೆಲೆಕ್ಟ್ ಮಾಡ್ಕೊಂಡು ಆ ನಂಬರ್ ಹಾಕಿದರೆ ನಂಬರ್ ಹಾಕಿ ನಾವು ಇದು ನನ್ನ ನಂಬರ್ ಕರೆಕ್ಟಾಗಿಲ್ಲ, ಈ ಥರ ನಂಬರ್ ಹಾಕಿ ಅದಕ್ಕೆ ಎಷ್ಟು ಸೆಲೆಕ್ಟ್ ಮಾಡ್ಕೋಬೇಕು ದುಡ್ಡು. ಇಲ್ಲಿ ನಾವು ಅದರ ಆಟೋಮೆಟಿಕ್ ತಾನೇ ಸೆಲೆಕ್ಟ್ ಆಗಲ್ಲ, ನಮಗೆ ಎಷ್ಟು ಅದು ಮೊದಲು ಹೋದ ತಿಂಗಳು ಎಷ್ಟು ಹಾಕಿರ್ತೀವಿ ಅದನ್ನು ನೋಡ್ಕೊಂಡು ನಾವು ಹಾಕಬೇಕು. 300 ರೂಪಾಯಿ ಹಾಕಿದ್ರಪ್ಪ ಅಂದರೆ 300 ರೂಪಾಯಿ ಹಾಕಬೇಕು. ನಾವು ಈ ಥರ ಹಾಕುವ ಹೊತ್ನ್ಯಾಗ ಟಿವಿಯನ್ನು ಆನ್ ಇಟ್ಟಿರಬೇಕು, ಅಂದರೆ ಆಟೋಮೆಟಿಕ್ಕು ಜಲ್ದಿ ರೀಚಾರ್ಜು ಬರುತ್ತೆ. ಈಗ DTH recharge ಕೂಡ ನಿಮ್ಗೆ ತಿಳಿತಂದು ನಾನು ಅನ್ಕೊಂಡಿದ್ದೀನಿ. ನೆಕ್ಸ್ಟ್ ಇಲೆಕ್ಟ್ರಿಕ್ ಬಿಲ್ಸ್ ಎಲ್ಲ ತುಂಬೋದು. ಅದು ಏನು ನಿಮ್ಗೆ ಅಷ್ಟೊಂದು ಬೇಕಾಗಿಲ್ಲ ಅನಿಸುತ್ತೆ. ಈಗ ಆಲ್ಮೋಸ್ಟ್ ಎಲ್ಲ ಮನೆ ಮನೆಗೆ ಬಂದು ತುಂಬ್ಕೊಂಡು ಹೋಗ್ತಾರೆ. Mobile to mobile to number to mobile number, ಇದು ಕೂಡ ನಾವು ಏನಪ್ಪ ಅಂದರೆ ಒಬ್ಬರಿಂದ ಒಬ್ಬರಿಗೆ ಅಕೌಂಟಿಗೆ ರೊಕ್ಕ ಹಾಕೋದು. ಈ ಥರ ನಮ್ಮ ಕಡೆ ಈಗ ಫೋನ್ಪೇ ಇದೆ, ಅದೇ ರೀತಿ ಇನ್ನೊಬ್ಬರ ಕಡೆನೂ ಫೋನ್ಪೇ ಇದ್ದರೆ ಮತ್ತು ಗೂಗಲ್ ಪೇ, Paytm ಇದ್ದರೆ ಆ ನಂಬರ್ ರಿಜಿಸ್ಟರ್ ಆಗಿದ್ದರೆ ಆ ನಂಬರ್ ಇಲ್ಲಿ ಹಾಕಬೇಕು. ಆ ನಂಬರ್ ನಾವು ಇಲ್ಲಿ ಹಾಕಿದರೆ ಅವರಿಗೆ ನಾವು ನಮ್ಮ ಅಕೌಂಟಿಂದ ಅವ್ರಿಗೆ ದುಡ್ಡು ಕಳಿಸ್ಬೋದು. ಈ ಥರ ಅವ್ರ ಅಕೌಂಟಿಗೆ ನಾವು ದುಡ್ಡು ಕಳಿಸ್ಬೋದು. ಅವರು ಫೋನ್ ನಂಬರ್ ಹಾಕಿದರೆ ಅವರು ಫೋನ್ಪೇದಲ್ಲಿ ಏನು ಹೆಸರಿರುತ್ತೋ ಆಟೋಮೆಟಿಕ್ಕು ಹೆಸರು ಬರುತ್ತೆ, ಆಟೋಮೆಟಿಕ್ ಹೆಸರು ಬರುತ್ತೆ. ನಾವು ಅವ್ರಿಗೆ ಎಷ್ಟು ದುಡ್ಡು ಹಾಕಬೇಕು ಅದನ್ನಷ್ಟು 1,000 ರೂಪಾಯಿ ಹಾಕ್ಬೇಕು ಅವ್ರಿಗೆ ನಾವು. 1,000 ರೂಪಾಯಿ ಅಂದರೆ ಇಲ್ಲಿ ಬ್ಯಾಂಕ್ ಬರ್ತಾವೆ. ನಿಮ್ದು ಒಂದೇ ಬ್ಯಾಂಕ್ ಇದ್ದರೆ ಆಟೋಮೆಟಿಕ್ ಇರುತ್ತೆ, ಟೂ ಬ್ಯಾಂಕ್ ಇದ್ದರೆ ನಮಗೆ ಯಾವ ಬ್ಯಾಂಕ್ನಲ್ಲಿ ದುಡ್ಡಿದೆ ಅದನ್ನು ಸೆಲೆಕ್ಟ್ ಮಾಡ್ಕೊಂಡು ಪೇ ಮಾಡಬೇಕು. ಆಟೋಮೆಟಿಕ್ ನಿಮ್ಮ UPI ID ಹಾಕಿದರೆ ಆಟೋಮೆಟಿಕ್ ಅವ್ರ ಅಕೌಂಟಿಗೆ ದುಡ್ಡು ಹೋಗುತ್ತೆ. ಇದು ಕೂಡ ನಿಮಗೆ ತಿಳಿತಂದು ನಾನು ಅನ್ಕೊಂಡೇನೆ. To bank UPI ID, ಇದರಲ್ಲಿ ಬ್ಯಾಂಕ್ ಅಕೌಂಟನ್ನು ಸೆಲೆಕ್ಟ್ ಮಾಡ್ಕೊಳೋದು, ಯಾರಿಗ್ಯಾರೇ ಅಕೌಂಟಿಗೆ ಹಾಕೋದು. Account number, IFSC code, bank name ಕೊಟ್ಟರೆ ಫೋನ್ಪೇ ಇಲ್ಲಿದು ಅವ್ರಿಗೆ ಫೋನ್ಪೇ ಇರಲಿಕ್ಕೂ ನಡೀತೆ, ಅವ್ರ ಅಕೌಂಟಿಗೆ ಆಟೋಮೆಟಿಕ್ ಅವ್ರ ಅಕೌಂಟಿಗೆ ಹೋಗುತ್ತೆ. ಇದರಲ್ಲಿ ಆಟೋಮೆಟಿಕ್ಕು ಅವ್ರ ಅಕೌಂಟಿಗೆ ಹೋಗುತ್ತೆ. ಅದು ಫೀಚರ್ಸ್ ಕೂಡ ಇದರಲ್ಲಿದೆ. ಟು ಶೆಲ್ಫ್ ಅಕೌಂಟು, ಇದರಲ್ಲಿ ನಮ್ಮ ಟೂ ಅಕೌಂಟ್ ಇದ್ದರೆ ಒಂದು ಅಕೌಂಟಿಂದ ಒಂದು ಅಕೌಂಟಿಗೆ ದುಡ್ಡು ಹಾಕೋದು. ಇದರಲ್ಲಿ ಗ್ರಾಮೀಣ ಬ್ಯಾಂಕ್ನಲ್ಲಿ ಈಗ ನಮ್ಮದು ದುಡ್ಡಿದೆ. ಅದನ್ನು ಗ್ರಾಮೀಣ ಬ್ಯಾಂಕ್ನಲ್ಲಿ ದುಡ್ಡಿಲ್ಲ, ಇಂಡಿಯನ್ ಪೋಸ್ಟ್ನಲ್ಲಿ ದುಡ್ಡಿದೆ ನಂದು. ಇಂಡಿಯನ್ ಪೋಸ್ಟಿಂದ ಗ್ರಾಮೀಣ ಬ್ಯಾಂಕಿಗೆ ಹಾಕೋದು. ಈ ಥರ ಹಾಕ್ಬೋದು. ನಮ್ಮ ಎರಡು ಬ್ಯಾಂಕ್ ಇದ್ದರೆ ಒಂದು ಬ್ಯಾಂಕಿನಿಂದ ಒಂದು ಬ್ಯಾಂಕಿಗೆ ಟ್ರಾನ್ಸ್ಫರ್ ಮಾಡ್ಕೊಳೋದು ಇದು.
ಇದು ನೋಡಿ, ಇಂಡಿಯಾ ಪೋಸ್ಟಿನಿಂದ ಕರ್ನಾಟಕಕ್ಕೆ, ಕರ್ನಾಟಕ ಬ್ಯಾಂಕಿನಿಂದ ಇಂಡಿಯಾ ಪೋಸ್ಟಿಗೆ ಹಾಕೋದು, ಇಂಡಿಯಾ ಪೋಸ್ಟಿನಿಂದ ಕರ್ನಾಟಕ ಬ್ಯಾಂಕಿಗೆ ಹಾಕೋದು. ಅದೇ ಎರಡು ಬ್ಯಾಂಕ್ ಇದ್ದರೆ ಒಂದು ಬ್ಯಾಂಕಿನಿಂದ ಇನ್ನೊಂದು ಬ್ಯಾಂಕಿಗೆ ಟ್ರಾನ್ಸ್ಫರ್ ಮಾಡೋದು ಇದು. ಅದೇ ರೀತಿ ಚೆಕ್ ಬ್ಯಾಲೆನ್ಸು ನಮ್ಮದು ಯಾವ ಬ್ಯಾಂಕ್ ಇರುತ್ತೋ, ಇಂಡಿಯನ್ ಪೋಸ್ಟ್ ಪೇಮೆಂಟ್ ಬ್ಯಾಂಕ್ ಇದೆ, ಆ ಬ್ಯಾಂಕು ನಾವು ಬ್ಯಾಲೆನ್ಸ್ ಚೆಕ್ ಮಾಡ್ಬೇಕಂದ್ರೆ ಸೆಲೆಕ್ಟ್ ಮಾಡ್ಕೊಂಡು UPI ಹಾಕಿದರೆ ಅದರಲ್ಲಿ ಎಷ್ಟು ದುಡ್ಡು ಇದೆ ಅಂತಂದು ಬರುತ್ತೆ. ಅದೇ ರೀತಿ ಬುಡುಕುನು ಕರ್ನಾಟಕ ವಿಕಾಸ ಗ್ರಾಮೀಣ ಬ್ಯಾಂಕ್ನಲ್ಲಿ ನಾವು ಎಷ್ಟು ಬ್ಯಾಲೆನ್ಸ್ ಚೆಕ್ ಮಾಡ್ಬೇಕಂದ್ರೆ ಅದೇ ರೀತಿಯೇ ಮಾಡೋದು. ಅದೇ ರೀತಿ ಹಿಸ್ಟ್ರಿ ನೋಡಬೇಕು. ಯಾಕಂದರೆ ನಾವು ಇನ್ನೂವರೆಗೂ ನಾವು ಯಾರ್ಯಾರಿಗೆ ದುಡ್ಡು ಹಾಕಿದ್ದೀವಿ, ಯಾರ್ಯಾರು ನಮಗೇನು ದುಡ್ಡು ಹಾಕಿದ್ದಾರೆ, ನಾವು ಎದಕ್ಕೆ ಪೇ ಮಾಡಿದ್ದೀವಿ ಅನ್ನುವುದೆಲ್ಲ A to Z ಇದರಲ್ಲಿ ಇರುತ್ತೆ. ಲೆಕ್ಕಾಚಾರ ಮಾಡಬೇಕಾದ್ರೆ ಇದನ್ನು ನೋಡಿ ಮಾಡ್ಬೋದು. ಯಾರಿಗೆ ದುಡ್ಡು ಹಾಕಿದ್ದೀವಿ, ಯಾರು ನಮಗೆ ದುಡ್ಡು ಹಾಕ್ಯಾರ, ಯಾವ ಫೋನಿಗೆ ರಿಚಾರ್ಜ್ ಮಾಡೀವಿ, ಯಾವ ಫೋನಿಗಿಲ್ಲ, ಯಾವ TV recharge ಮಾಡೀವಿ, ಎಲ್ಲ ಕೂಡ ಇದರಲ್ಲಿ ಹಿಸ್ಟ್ರಿ ಒಳಗಿರುತ್ತೆ. ಪ್ರತಿಯೊಂದು ನೀವು ಏನು ಆ್ಯಪ್ ಆನ್ ಮಾಡಿರ್ತೀರಲ್ಲ ಅಲ್ಲಿಂದ ಇಲ್ಲಿವರೆಗೂ ನೀವೇನು ಕೆಲಸ ಮಾಡಿರ್ತಾರಲ್ಲ, ಇನ್ನೊಬ್ರು ದುಡ್ಡು ಹಾಕೋದಲ್ಲಿ, ರಿಚಾರ್ಜಲ್ಲಿ ಏನು ಮಾಡಿರ್ತಾರೋ ಪ್ರತಿಯೊಂದು ಫೇಡ್ ಆದರೂ ಇರುತ್ತೆ, ಓಕೆ ಆದರೂ ಇರುತ್ತೆ, ಪ್ರತಿಯೊಂದು ಡೇಟು ಟೈಮಿಂಗು ಎಲ್ಲ ಸೇರಿ ಇದರಲ್ಲಿ ಹಿಸ್ಟ್ರಿ ಒಳಗೆ ಇರುತ್ತೆ. ಯಾರೋ ದುಡ್ಡು ಹಾಕಿದರೆ ನಮಗಿನ್ನ ಮೆಸೇಜ್ ಬಂದಿಲ್ಲಪ್ಪ ಅಂದರೆ ಇದ್ರ ಹಿಸ್ಟ್ರಿ ಒಳಗೆ ಚೆಕ್ ಮಾಡಿದ್ರೆ ಸಾಕು, ಆಟೋಮೆಟಿಕ್ ಗೊತ್ತಾಗುತ್ತೆ ಬಂದೈತೋ ಇಲ್ಲ ಅನ್ನೋದು. ನಾ ಇನ್ನೊಬ್ಬರಿಗೆ ಇಲ್ಲ 5,000 ಹಾಕಿದ್ದೆ, ಒಳ್ಳೆ 1500 ಹಾಕಿದ್ದೆ, ಒಳ್ಳೆ ನನಗೆ 2,000 ಹಾಕ್ಯಾರ, ಒಳ್ಳೆ 50 ರೂಪಾಯಿ ಹಾಕ್ಯಾರ, ಈ ಥರ ಒಳ್ಳೆ ಮೊಬೈಲ್ ರೀಚಾರ್ಜು ಮಾಡಿದ್ದೀವಿ, ಈ ಥರ ಎಲ್ಲ A to Z ಕೂಡ ಇದರಲ್ಲಿ ಬರುತ್ತೆ. ಇಷ್ಟರೊಳಗೆ ನೋಡ್ಕೊಂಬಿಟ್ರೆ ಎಲ್ಲದೂ ಗೊತ್ತಾಗುತ್ತೆ. ಆಯಿತು ಫ್ರೆಂಡ್ಸ್, ಇವತ್ತು ನಾನು ಫೋನ್ಪೇದಲ್ಲಿ ಕೆಲವೊಂದು ವಿಷಯಗಳು ಹೇಳೀನಿ. ಇನ್ನೂ ಇದರಲ್ಲಿ ಕೆಲವೊಂದು ವಿಷಯಗಳು ಇದ್ದಾವೆ, ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಮಾಡಿ ಹೇಳ್ತೀನಿ. Bye friends. ಅದೇ ರೀತಿ ನಾವು ಇದೇ ಥರ ಚೆನ್ನಾಗಿರುವ ಆ್ಯಪ್ಸ್ ಬಗ್ಗೆ, ಚೆನ್ನಾಗಿರುವಂಥ ಏನೋ ಟ್ರಿಕ್ಸ್ ಬಗ್ಗೆ ಹೇಳ್ತಿರ್ತೀವಿ. ಅದೇ ರೀತಿ ನಮ್ಮ ಚಾನಲನ್ನು ಕ್ಲಿಕ್ ಮಾಡ್ಕೊಳ್ಳಿ, ಅದೇ ರೀತಿ ನಮಗೂ ಸಪೋರ್ಟ್ ಮಾಡಿ. ಫಸ್ಟಿಗೆ ಈ ಚಾನಲ್ ಸ್ಟಾರ್ಟ್ ಮಾಡಿದ್ದು ಸಪೋರ್ಟ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.